ಹಾಯ್ ಎಲ್ರಿಗೂ ನಮಸ್ಕಾರ. ನಿನ್ನೆ ಒಂದು ವಿಡಿಯೋ ಬಿಟ್ಟಿದ್ದೆ, ಅದರಲ್ಲಿ ನಮ್ಮ ಬಳ್ಳಿ ಅಂತ ಇಬ್ಬರು ಹಾಕಿದರು.
ಹಣ ಬಂದ, ಹಣ ಬಂದ, ಹಣ ಬಂದ.
ಅದರಲ್ಲಿ ಇಬ್ಬರು ಸೆಲೆಕ್ಷನ್ ಮಾಡ್ಕೊಂಡು ಇವ್ರಿಗೆ ಒಂದು ಹೊಸ ಟಾಸ್ಕ್ ಹೇಳಕತ್ತೀನಿ. ಟಾಸ್ಕ್ ಏನಪ್ಪ ಅಂದರೆ, ಇವಾಗ ನಮ್ಮ ಹತ್ರ ಇದೆ ಒಂದು 20 ಪೆನ್ ಇದೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಆದರೆ ಈ ಪೆನ್ ಬೆಲೆ ಇರೋದು 5 ರೂಪಾಯಿ. ಆದರೆ ನಾವು 1 ಟು ಡಬಲ್ ಮಾರ್ಬೇಕಂತೇಳಿವಿ. ಇದನ್ನ 10 ರೂಪಾಯಿಗೆ ಒಂದು ಪೆನ್ ಮಾರ್ಬೇಕಂತೇಳಿ ಆ ಬ್ರದರ್ ಓಕೆ ಅಂದರು. ಇವಾಗ ನಮ್ಮ ಹತ್ರ ಇದೆ ಟೋಟಲು 20 ಪೆನ್ನು. ಅದರಲ್ಲಿ ಈ ಬ್ರದರ್ಗೆ 10 ಪೆನ್, ಈ ಬ್ರದರ್ಗೆ 10 ಪೆನ್ ಕೊಟ್ವಿ. ಅದರಲ್ಲಿ ಯಾರು ಫಸ್ಟ್ ಮಾರ್ಕೊಂಡು ಬರುತ್ತೋ ಇಲ್ಲಿಗೆ ಅವ್ರು ವಿನ್ ಆದಂಗೆ ಅವ್ರಿಗೆ ಅಮೌಂಟ್ ನಾವು 1000 ರೂಪಾಯಿ ಕೊಡಬೇಕು ಅಂತ ಟಾಸ್ಕ್ ಹೇಳಿವಿ. ಫೈನಲ್ಗೆ 21 ಇದೆ, ಆದರೆ ಈ ಒಂದು ನಾ ಟ್ರೈ ಮಾಡ್ಬೇಕು, ನೋಡೋಣ ಬನ್ನಿ.
ಬರ್ತಾನ ನಿಮ್ಮಿಂದ ಬ್ರೋ. ನಾವು ಚರಣ ಇವ್ರದ್ದು ನೋಡಿ, ಯಾರು ಫಸ್ಟ್ ಮಾಡ್ಕೊಂಡ್ ಬರ್ತಾರೋ ಅದ್ರ ಟೈಮಿಂಗ್ ಇರುತ್ತೆ. ಒಟ್ಟು ಮಾರ್ಕೊಂಡ್ ಬಂದು ಇಲ್ಲಿಗೆ ಬರ್ಬೇಕು ಫಸ್ಟ್. ಯಾವ ಸೈಡ್ ಒಂದು ಪೆನ್ 10 ರೂಪಾಯಿಗೆ ಮಾರ್ಬೇಕು. ಇದ್ರ ಬೆಲೆ ಇರೋದು 5 ರೂಪಾಯಿ, ನೀವು 10 ರೂಪಾಯಿ ಮಾರ್ಕೊಂಡ್ ಬರ್ಬೇಕು. ಹಾಂ, ಓಕೆ, ಟ್ರೈ ಮಾಡ್ತೀರಲ್ಲ ಬ್ರೋ? ಓಕೆ ಬ್ರೋ, ಓಕೆ, ಕಟ್ ಮಾಡಿ bro.
ಫೈನಲ್ಗೆ ಆಲ್ the best ಹೇಳಿವಿ. ಈಗ ಯಾರು ವಿನ್ ಆಗುತ್ತೋ ನೋಡೋಣ ಬನ್ನಿ. ಇವಾಗ ವೀಡಿಯೋ ಸ್ಟಾರ್ಟ್ ಆಯ್ತು. ಬ್ರದರ್, ಇನ್ನು ಯಾರು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಸಬ್ಸ್ಕ್ರೈಬ್ ಆಗಿ.
ಬ್ರೋ, ಪೆನ್ ತಗೊಂತೀರಾ?
ಬ್ರದರ್, ಇವ್ರಿಗಂತೂ ಫುಲ್ಲು ಟೆನ್ಷನ್ ಇದೆ, ಪೆನ್ ಹೋಗುತ್ತಲ್ಲೋ ಮತ್ತು ನಾನು ವಿನ್ ಆಗ್ತೀನಿ ಅಂತೆಲ್ಲ. ಆದರೂ ಫುಲ್ ಟ್ರೈ ಮಾಡಾಕತ್ತಾರೆ, ಯಾರು ತಗೊಳಂಗಿಲ್ಲ. ಬನ್ನಿ, ಇನ್ನು ಎಷ್ಟು ಜನ ತಗೊಂತಾರೆ, ಎಷ್ಟು ಜನ ಪೆನ್ ಬ್ಯಾಡ ಅಂತಾರೆ ನೋಡೋಣ ವೀಡಿಯೋದಲ್ಲಿ.
ಯಾವ ಇವು ಇವೆಲ್ಲ ಇಷ್ಟು ಬಿಡೋದಿಲ್ಲ ಅಂತ.
మీరేంటి ఇక్కడ? నువ్వేంటి ఇక్కడ? ప్రియా.
ಇವರಲ್ದು ಬ್ರದರ್, ಇಲ್ಲಿ ಪೆನ್ ಸೇಲ್ ಆಗಂಗಿಲ್ಲ, ನಾನು ಬಸ್ ಸ್ಟ್ಯಾಂಡ್ ಕಡೆ ಹೋಗಿ ಅಲ್ಲಿ ಸೇಲ್ ಮಾಡ್ಕೊಂಡು ಮತ್ತೆ ಎಲ್ಲಿಗೋ ಬರ್ಬೋದು ಅಂತ ಹೇಳಿದ್ರು. ಓಕೆ ಬ್ರದರ್, ನಿಮ್ಮ ಚಾಯ್ಸ್ ಅಂತೇಳಿನಿ. ಈಗ ಬ್ರದರ್ ಹೋಗಕತ್ತಾರ. ಅದು ಬ್ರದರ್ ಬೈಕ್ ಇತ್ತು, ಹಂಗಾಗಿ ಟ್ರೈ ಮಾಡಕತ್ತಾರ. ನೋಡೋಣ ಯಾರು ವಿನ್ ಆಗುತ್ತೋ, ಈ ಬ್ರದರು ಇಲ್ಲ ಅವರು.
ಪೆನ್ ತಗೊಂತೀರಾ? 10 ರೂಪಾಯಿ. ಫೋನ್ ಪೇ ಮಾಡ್ತಾರೆ. ಪೆನ್ ತಗೊಂತೀರಾ? ಪೆನ್ ತಗೊಂತೀರಾ?
ಫೈನಲ್ಗೆ ಈ ಬ್ರದರ್ಗೆ ಫುಲ್ ತಲೆ ಕೆಟ್ಟು ಬಸ್ಸಲ್ಲಿ ಕೂಡ ಹೋಗಿ ಮಾರಾಕತ್ತಾರ ಪೆನ್ನ. ನೋಡೋಣ ಬನ್ನಿ, ಈ ಬ್ರದರ್ ತಗೊಂತಾರೋ ಇಲ್ಲ ಅಂತ ಪೆನ್. ಈ ಬಸ್ ಸ್ಟಾರ್ಟ್ ಆಗಿದೆ, ಮೂವ್ ಹಾಕುಂತೈತೆ. ನಾವು ಇಳ್ದ್ಬಿಟ್ವಿ. ಹಂಗಾದ್ರು ಕೂಡ ಈ ಬ್ರದರ್ ಹೇಳಂಗಿಲ್ಲ, ಯಾಕಂದರೆ ಆ ಬ್ರದರ್ಗೆ ಒಂದೇ ಒಂದು ಕಾನ್ಸೆಪ್ಟ್ ಬಿದ್ದಿರೋದು, ಪೆನ್ ಮಾರ್ಬೇಕಂತ. ಹಂಗಾದ್ರೆ ತಗೊಂಡ್ರು ಬಂದರು ಈ ಬ್ರದರ್.
ಹೋಗಮ್ಮ.
ಓಡ್ರೋ ಓಡ್ರೋ ಓಡ್ರೋ, ಇದು ಸರ್ಜಾ ಅಡ್ಡ.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ.
ಈ ಬ್ರದರ್ ಕಂಡು ಫುಲ್ ಟೆನ್ಷನ್ ಟೆನ್ಷನ್, ಎಲ್ಲಿ ಬ್ರದರ್ ವಿನ್ ಆಗುತ್ತಂತ ಫುಲ್ ಓಡಾಕತ್ತಾರ, ಫುಲ್ ಟ್ರೈ ಮಾಡಕತ್ತಾರ ಪೆನ್ ಸೇಲ್ ಮಾಡಕ್ಕೆ. ನೋಡೋಣ ಯಾರು ವಿನ್ ಆಗುತ್ತೆ ಏನು ಕತೆ ಅಂತ. ಒಂದು ಕಡೆ ಬ್ರದರ್ ಫುಲ್ ಸೇಲ್ ಮಾಡಕತ್ತಾರ ಪೆನ್ನ, ಇನ್ನೊಂದು ಕಡೆ ಆ ಬ್ರದರ್ ಯಾವ ಥರ ಇರೋದು ನೋಡ್ಕೊಂಬರೋಣ ಬನ್ನಿ.
843. ನಾವು ಬಂದ್ವಿ. ಎಷ್ಟು ಬ್ರೋ?
ಆದರೆ ಈ ಬ್ರದರ್ ಫುಲ್ ಕಾಲೇಜಲ್ಲಿ ಫುಲ್ ಸೇಲಿಂಗ್ ಮಾಡಕತ್ತಾರ.
ನೀವು ಬಾ ಬ್ರೋ, ಮುಂದೆ ಬರ್ತೀಯಾ?
ನನಗೆ ಅನ್ಸುತ್ತೆ ಈ ಬ್ರದರ್ ಗೆಲ್ಲುತ್ತಂದ್ರೆ.
ನೀನು ತಗೊಂಡ್ರಾ?
ಹ್ಞೂ.
ಆದರೆ ಆ ಕಡೆ ಕೂಡ ಇನ್ನೊಬ್ರು ಬ್ರದರ್ ಫುಲ್ ಜೋರದಾರ, ಅವ್ರು ಕೂಡ ಮಾರಕತ್ತಾರ. ನೋಡೋಣ ಬನ್ನಿ, ಇವ್ರು ಗೆಲ್ಲುತ್ತೋ ಅವ್ರು ಗೆಲ್ಲುತ್ತೋ ಅಂತ. ಫೈನಲ್ ಅವರಿಗೆ ವಿಡಿಯೋ ನೋಡಿ ನಿಮ್ಗೊಂದು ಸ್ವಲ್ಪ ಥ್ರಿಲ್ ಅನಿಸುತ್ತೆ. ಈ ಬ್ರದರ್ RCB match ಇದ್ದಂಗೆ ಫುಲ್ಲು ಸ್ಪೀಡ್ ಹೋಗ್ತಾರ, ಎಲ್ಲ ಮಾರ್ಕೊಂಡು ಬಂದರು. ನೋಡೋಣ ಯಾರು ವಿನ್ ಆಗುತ್ತೆ. ಈ ಬ್ರದರ್ ಅಂತೂ ಫುಲ್ಲು ಎಲ್ಲ ಆಲ್ಮೋಸ್ಟ್ ಹತ್ರ ಬಂದಾರ ವಿನ್ ಆಗಕ್ಕೆ. ಇವಾಗ ಈ ಬ್ರದರ್ ಕೂಡ ಫುಲ್ಲು ಕಾಲೇಜಲ್ಲಿ ಮಾರಾಕತ್ತಾರ. ಈ ಬ್ರದರ್ ಕೂಡ ಫುಲ್ಲು ಪೆನ್ ಸೇಲ್ ಹಾಕ್ಕೊಂಡೋಗ್ತೀವಿ. ನೋಡೋಣ ಬನ್ನಿ, ಇನ್ನು ಕೆಲವು ಕ್ಷಣದಲ್ಲಿ ಯಾರು ವಿನ್ ಆಗುತ್ತೆ ಏನು ಕತೆ ನೋಡ್ಕೊಂಡು ಬರೋಣ. ಫೈನಲ್ಗೆ ಈ ಬ್ರದರ್ದು ಟೋಟಲ್ ಎಲ್ಲ ಪೆನ್ ಖಾಲಿ ಆದಂಗೆ, ಈ ಬ್ರದರ್ ವಿನ್ ಆದಂಗೆ ಲಾಸ್ಟ್ ಫೈನಲ್ಗೆ. ಆದರೆ ಈ ಬ್ರದರ್ದಿಂದ 4 ಪೆನ್ ಬ್ಯಾಲೆನ್ಸ್ ಇದೆ.
ನಾಳೆ.
ಈ ಬ್ರದರ್ ಸೋತಾರ.
ಓಕೆ ಬನ್ನಿ. ಹಾಂ, ಎಲ್ರು ನಮಸ್ಕಾರ. ಇದ್ರಾಗೆಲ್ಲ ರುದ್ರೇಶ್ ಈ ಬ್ರದರ್ ವಿನ್ ಆಗಿರ, ಈಗ ಈ ಬ್ರದರ್ಗೆ ಅಮೌಂಟ್ ಕೊಡ್ಬೇಕು ನಾವು. ನೋಡಿ ಬ್ರೋ, ಟಾಸ್ಕಲ್ಲಿ ಈ ಬ್ರದರ್ ಮಾಡ್ಯಾರ, ಎಷ್ಟು 6 ಪೆನ್ ಮಾಡ್ಯಾರ, ಈ ಬ್ರದರ್ 10 ಪೆನ್ ಮಾಡ್ಯಾರ. ಕಂಪ್ಲೀಟ್ ಮಾಡಿ ಈ ಬ್ರದರ್ ವಿನ್ ಆಗಿರ, ಈ ಬ್ರದರ್ ಸೋತಾರ. ತಗೋ ಬ್ರೋ ಅಮೌಂಟ್. ಓಕೆ ತಗೋ.
ಈ ಅಮೌಂಟ್ ತಗೊಂಡೋಗಿ ಯಾರು ಸಹಾಯ ಮಾಡ್ತೀವಿ.
ಹೋಗಿ ನಿಮ್ ಕಾಸು ಬ್ರೋ, ಹೆಲ್ಪ್ ಮಾಡಿ. ಓಕೆ ಬ್ರೋ, ಈ ಅಮೌಂಟ್ ತಗೋ. ಈ ಬ್ರದರ್ ಪಾಪ ಕಷ್ಟ ಬಿದ್ದರೆ ಈ ಬ್ರದರ್ಗೆ ಬೆಲೆ ಕಟ್ಟಕ್ಕಾಗೋದಿಲ್ಲ, ತಗೋ ಬ್ರೋ. ಇಷ್ಟ ಅದೊಂದು ಇದೊಂದು ತಗೋ. ಓಕೆ ಇಲ್ಲ ಬ್ರೋ, ವಿಡಿಯೋ ಇಷ್ಟ ಇದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Subscribe bro.
Follow ಮಾಡ್ರಿ ಹೆಂಗೆ.